ನೋಡ್ರಿ, ಲೆಂತ್ ಆಫ್ ಒಂದು ಸೈಡಿಂದ ಮತ್ತು ಡಯಾಗ್ನಲ್ ಕೊಟ್ಟರೆ ರೆಕ್ಟಾಂಗಲ್ ಇದ್ದಿಲ್ಲ 5 ಸೆಂಟಿಮೀಟ್ರ್ ಮತ್ತು 13 ಸೆಂಟಿಮೀಟ್ರ್. ಇದ್ರ ಪೆರಿಮೀಟ್ರ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಡಯಾಗ್ನಲ್ ಒಂದು ಕೊಟ್ಟರೆ ಒಂದು ಲೆಂತ್ ಕೊಟ್ಟರೆ ಇದು 5, ಇದನ್ನು ಇದ್ರ ಡಯಾಗ್ನಲ್ 13 ಕೊಟ್ಟರೆ. ನೋಡ್ರಿ, 13 square is equal to 5 square plus ಇದು ಎಕ್ಸ್ ಸ್ಕ್ವೇರ್ ಆಕತಿ. 169 25 plus x square 144 is equal to x square ಆಕತಿ. ಎಕ್ಸ್ 12 ಸೆಂಟಿಮೀಟ್ರ್ ಬರ್ತೈತಿ ಇಲ್ಲೇ. ಇದು ಪೆರಿಮೀಟ್ರ್ ಕೇಳ್ಯಾರ. Diagonal rectangle perimeter 2 into length plus breadth ಆಗುತ್ತೆ. 2 ಇಂಟು 17 ಅಂದ್ರೆ 34 ಸೆಂಟಿಮೀಟ್ರ್ ಪೆರಿಮೀಟ್ರ್ ಆಗುತ್ತೆ ಇದ್ರದ್ದು. ನೋಡ್ರಿ, ಇಲ್ಲಿ 8 ಲೀಟರ್ ಮಿಶ್ರಣದಾಗ ಹಾಲು ಮತ್ತು ನೀರಿನ ಅನುಪಾತ 3:5 ಐತಿ. ಹಾಲು ಮತ್ತು ನೀರಿನ ಅನುಪಾತ 2:1 ಆಗ್ಬೇಕಾದ್ರೆ ಎಷ್ಟು ಹಾಲು ಸೇರಿಸ್ಬೇಕಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ 800 ಲೀಟ್ರ್ ಹಾಲು ಐತಿ. ಇಲ್ಲಿ ರೇಷೋ ಮಿಲ್ಕ್ ಎಷ್ಟು ವಾಟರ್ 3:5 ಐತಿ. 5 3 8, 8ರ ರೇಷೋ 800 100 ಬರುತ್ತೆ. 300 ರೇಷೋ 500 ಐತಿ. ಮಿಲ್ಕ್ ಎಷ್ಟು ಹಾಕ್ಬೇಕಂತಂದ್ರೆ plus x ratio 2:1 ಇರ್ತೈತಿ. ವಾಟರ್ ರೇಷಿಯೋ ಸೇಮ್ ಇರ್ತದೆ ಅಂದ್ರೆ 500, ಒಂದು 500ಲೆ 500 ಆಕತಿ, ಇಂಟು 500 ಮಾಡ್ಬೇಕು, 1000 ಬರ್ತೈತಿ. ಇಲ್ಲಿ ಎಷ್ಟು ಜಾಸ್ತಿ ಆತ್ರಿ? ಇಲ್ಲಿ 700 ಜಾಸ್ತಿ ಆಗುತ್ತೆ. ಅಂದ್ರೆ 700 ಲೀಟ್ರ್ ಮಿಲ್ಕ್ ಆ್ಯಡ್ ಮಾಡ್ಬೇಕು ಇಲ್ಲಿ. ನೋಡ್ರಿ, ಇಲ್ಲಿ 3 ಸ್ಟೂಡೆಂಟ್ಸ್ ಮಾರ್ಕ್ಸ್ ಕೊಟ್ಟಾರ. PQR score ಕಾರ್ಡ್ದು ಟೋಟಲ್ 600 ಐತಿ. P to R 3:5 ಐತಿ ಮತ್ತು R to Q 10:9 ಐತಿ. ಕ್ಯೂದು ಸ್ಕೋರ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, P to Q, P to R, R to Q ಐತಿ ಇಲ್ಲಿ. P to R 3:5 ಐತಿ, R to Q 10:9 ಐತಿ. ಇಲ್ಲಿ 5 ಹಚ್ಚೋಣ, ಇಲ್ಲಿ 10 ಬರ್ತೈತಿ. 5 ಒಂದ್ಲಿ 5 ಎರಡ್ಲಿ 5 ಎರಡ್ಲಿ 6 10 9, ಟೋಟಲ್ 25 ಆಕತ್ರಿ. 25ರದ್ದು ವ್ಯಾಲ್ಯೂ ಕೊಟ್ರೆ 600 ಅಂತಂದು 25 ಎರಡ್ಲಿ 50, 25 ನಾಲ್ಕಲೆ 100 ಆಗತ್ತೆ ರೀ. ಅಂದ್ರೆ ಒಂದ್ರ ವ್ಯಾಲ್ಯೂ 24 ಬಂತು. ನಮಗೆ ಕ್ಯೂದು ಕೇಳ್ಯಾರ ಇಲ್ಲಿ. ಕ್ಯೂದು 9 ಐತ್ರಿ ಇಲ್ಲಿ. 24 ಇಂಟು 9, 9 ನಾಲ್ಕಲೆ 36 ಮತ್ತು ಅಲ್ಲಿ 18, 216 ಮಾರ್ಕ್ಸ್ ತೊಗೊಂಡಿರ್ತಾನೆ ರೀ ಕ್ಯೂ. ಇಲ್ಲಿ ಎರಡು ಸಂಖ್ಯೆಗಳು ಕೊಟ್ಟಾರೆ, X and Y. 60% of X equal to 40% Y ಕೊಟ್ಟಾರೆ. ಎವರೇಜ್ ಕೊಟ್ಟಾರೆ ಎಕ್ಸ್ ಆ್ಯಂಡ್ ವೈದು 50. Then X ಎಷ್ಟು ಪರ್ಸೆಂಟ್ ಲೆಸ್ ಐತೆ ವೈಕಿನ ಅಂತಂದು ಕೇಳ್ಯಾರ ಇಲ್ಲಿ. 60% of X is equal to 40% of Y. Percentage percentage cancel, 0 0 cancel. X by Y is equal to 4/6 ಅಂದ್ರೆ 2/3 ಕೊಟ್ಟಾರ. ಎಕ್ಸ್ ಮತ್ತು ವಾಯ್ದ್ರ ಎವರೇಜ್ ಕೊಟ್ಟಾರ 50 ಇಂಟು 2 ಮಾಡ್ಕೊಂಡ್ರೆ 100 ಆಕತ್ರಿ. ರೇಷಿಯೋ ಬಂದೈತಿ 2:3 ಅಂತಂದು, ಅಂದ್ರೆ 5 ಟೋಟಲ್ ಅಂದ್ರೆ 20 ಬರ್ತೈತಿ. ಎಕ್ಸ್ 40 ಆಕತಿ, ವಾಯ್ 60 ಆಕತಿ. ಎಕ್ಸ್ 20 ಕಮ್ಮಿ ಐತಿ ವಾಯ್ಕಿನ, ಅಂದ್ರೆ 20 ಅಪಾನ್ 60 ಇಂಟು 100, 23ಲೆ 60 ಅಂದ್ರೆ 33.33% ಕಮ್ಮಿ ಐತಿ ಇದು.
ನೋಡ್ರಿ, ಇಲ್ಲಿ 15 ಸಂಖ್ಯೆಗಳ ಸರಾಸರಿ 60 ಐತಿ. ಒಂದು ಹೊಸ ಸಂಖ್ಯೆ ಸೇರಿಸ್ತಾರೆ, ನಂತರ ಸರಾಸರಿ 62 ಆಗುತ್ತೆ. ಹಂಗೆ ಹೊಸ ಸಂಖ್ಯೆ ಯಾವ್ದಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, 15 ಇಂಟು 60 ಮಾಡಿದೆ ಅಂದ್ರೆ 900 ಆಕತಿ. ಒಂದು ಸಂಖ್ಯೆ ಜಾಸ್ತಿ ಮಾಡ್ತಾರೆ ಅಂದ್ರೆ 16 ಇಂಟು ಸರಾಸರಿ 62 ಆಕತಿ. 16 ಮೂರಲೇ 32, 16ಲಿ 96, 99 ಆಕತಿ. ಅಂದ್ರೆ 992 ಮೈನಸ್ 900 ಮಾಡಿದ್ವಿ ಅಂದ್ರೆ ಹೊಸ ಸಂಖ್ಯೆ 92 ಆಕತಿ ಇಲ್ಲಿ. ನೋಡ್ರಿ, ಇಲ್ಲಿ ಅಜಯ್ ಮತ್ತು ವಿಜಯ್ ಅನ್ನೋರು 5:7 ರೇಷಿಯೋದಾಗ ಇನ್ವೆಸ್ಟ್ ಮಾಡ್ತಾರೆ. 6 ತಿಂಗಳು ಆದಮೇಲೆ ವಿಜಯ್ ಬಿಟ್ಟು ಹೋಕ್ಕನ. 12 ಮಂತ್ ಆದಮೇಲೆ ಟೋಟಲ್ ಪ್ರಾಫಿಟ್ 10,200 ಆದ್ರೆ ಅಜಯನ್ ಪ್ರಾಫಿಟ್ ಎಷ್ಟು ಅಂತಂದು ಕೇಳ್ಯಾರಿಲ್ಲ. ಅಜಯ್ ರೇಷಿಯೋ ವಿಜಯ್ ನೋಡ್ರಿ, 5:7 ಆಗಿ ಇನ್ವೆಸ್ಟ್ ಮಾಡ್ತಾರೆ. ವಿಜಯ್ 6 ತಿಂಗಳು ಅಷ್ಟೇ ಇನ್ವೆಸ್ಟ್ ಮಾಡ್ತಾನೆ, ಎ 12 ತಿಂಗಳು ಇನ್ವೆಸ್ಟ್ ಮಾಡ್ತಾನೆ. ಅಜಯ್ 6 ಒಂದ್ಲೆ 6 ಎರಡಲೆ 12, ಎರಡಲೆ 10, 17, 17 ಟೋಟಲ್ ರೀ 10,200 ಐತಿ. 17 ಆರ್ಲೆ 102 ಆಕತಿ, 600 ಆಕತಿ ಒಂದ್ರ ವ್ಯಾಲ್ಯೂ. ನಮಗೆ ಇಲ್ಲಿ ಅಜಯ್ಸ್ ಪ್ರಾಫಿಟ್ ಕೇಳ್ಯಾರ. ಅಜಯ್ ಪ್ರಾಫಿಟ್ 10 ಐತಿ ಇಲ್ಲಿ. ಅಂದ್ರೆ ಅಜಯ್ ಪ್ರಾಫಿಟ್ 10 ಇಂಟು 600 ಮಾಡ್ಬೇಕು ಅಂದ್ರೆ 6,000 ಆಕತಿ ಇದು. ಇಲ್ಲಿ 20 ಪುಸ್ತಕದ ಬುಕ್ಕನ್ನ 50 ಕಾಸ್ಟ್ ಪ್ರೈಸ್ ಬುಕ್ಕಕ್ಕೆ ಮಾರಾಟ ಮಾಡ್ತಾರೆ ರೀ. ಬುಕ್ ಆಮೇಲೆ 20% ಡಿಸ್ಕೌಂಟ್ ಆದ್ಮೇಲೆ ಕೊಡ್ತಾರೆ. ಹಂಗಾರೆ ರೇಷಿಯೋ ಆಫ್ ಮಾರ್ಕ್ ಪ್ರೈಸ್ ಮತ್ತು ಕಾಸ್ಟ್ ಪ್ರೈಸ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, 20 ಬುಕ್ಕದ cost selling price equal to 50 ಬುಕ್ಕದ cost ಪ್ರೈಸಿಗೆ ಸಮ ಐತ್ರಿ ಇಲ್ಲಿ. 0 0 ಹೋಗುತ್ತೆ. Selling price upon cost price ಇಲ್ಲಿ 5/2 ಬರ್ತೈತಿ. CP SP ಆಗುತ್ತೆ ಇಲ್ಲಿ. Cost price 2, selling price 5 ಆಗುತ್ತೆ. ಡಿಸ್ಕೌಂಟ್ ಆದಮೇಲೆ 5 ಆಗಿರ್ತೈತೆ ರೀ ಇದು. 5 is equal to mark price discount 20% ಕೊಟ್ಟಾರ ಅಂದ್ರೆ 80 ಅಪಾನ್ 100 ಆಕತಿ ಇಲ್ಲಿ. 0 0 2 ನಾಲ್ಕಲಿ 2 ಐದು. ಮಾರ್ಕ್ ಪ್ರೈಸ್ ಇಲ್ಲಿ 25 ಅಪಾನ್ 4 ಬರ್ತೈತಿ. ನಮ್ಮ mark price ratio cost price ಕೇಳ್ಯಾರ ಇಲ್ಲ. ಮಾರ್ಕ್ ಪ್ರೈಸ್ 25 ಅಪಾನ್ 4 ಐತಿ, ಕಾಸ್ಟ್ ಪ್ರೈಸ್ 2 ಐತಿ, 25:8 ಬರ್ತೈತಿ ಇಲ್ಲಿ. ಇಲ್ಲಿ 40 ಕೆಲಸಗಾರ ಒಂದು 5 ದಿನಕ್ಕೆ 5 ಗಂಟೆಗಳ ಕೆಲಸ ಮಾಡಿ 10 ದಿನಗಳಲ್ಲಿ 200 ಬೊಂಬೆ ತಯಾರಿಸ್ತಾರೆ. ಅದೇ ಕೆಲಸನ 5 ದಿನಗಳಲ್ಲಿ ದಿನಕ್ಕೆ 10 ಗಂಟೆ ಕೆಲಸ ಮಾಡಿ 300 ಬೊಂಬೆ ತಯಾರ್ಸಕ್ಕೆ ಎಷ್ಟು ಹೆಚ್ಚಿನ ಕೆಲಸಗಾರ ಬೇಕಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಫಾರ್ಮುಲಾ ರೀ, men time date divided by work formula ಇರ್ತೈತೆ ರೀ ಇಲ್ಲಿ. ನೋಡಿ, 40 ಕೆಲಸಗಾರರು 5 ಗಂಟೆ 10 ದಿನ 200 ಬೊಂಬೆ. ಆಮೇಲೆ ಎಮ್ ಕೆಲಸಗಾರರು 5 ದಿನಕ್ಕೆ 10 ಗಂಟೆಗಳ ಕೆಲಸ ಡಿವೈಡ್ 300 ಆಕತಿ ಇಲ್ಲಿ. 2 0 2 0 ಕ್ಯಾನ್ಸಲ್, 10 10 5 5 2 1 2 20. M is equal to 60 ಆಗತ್ತೆ ಇಲ್ಲಿ. ಎಷ್ಟು ಜಾಸ್ತಿ ಜನ ಬೇಕಂತಂದು ಕೇಳ್ಯಾರ ಇಲ್ಲಿ. ಟೋಟಲ್ ಈಗ 60 ಐತಿ, ಮೈನಸ್ 40 ಮಾಡ್ಬೇಕು, ಇನ್ನು 20 ಜನ ಬೇಕು ಇಲ್ಲಿ. ನೋಡ್ರಿ, ಇಲ್ಲಿ ಒಂದು business ABC ratio ರೀ ಇನ್ವೆಸ್ಟ್ ಮಾಡಿದ್ದು 2:3:4 ಐತಿ. ಏಸ್ ಪ್ರೈಸ್ ಟ್ವೈಸ್ ಬಿ ಐತಿ ಮತ್ತು B's profit equal to C profit ಐತಿ. Ratio of their time periods ಏನಂತಂದು ಕೇಳ್ಯಾರ ಇಲ್ಲಿ.
A B C investment ನೋಡ್ರಿ, ಇಲ್ಲಿ 2, 3, 4 ಕೊಟ್ಟಾರ. ಟೈಮ್ ಇದನ್ನು ಎಕ್ಸ್ ವೈ ಜೆಡ್ ತೊಗೊಂಡು ಇಲ್ಲಿ. ಆಮೇಲೆ ಅವ್ರದ್ದು ಪ್ರಾಫಿಟ್ ನೋಡ್ರಿ ಇಲ್ಲಿ, A's profit is twice of B ಐತಿ ಮತ್ತು B profit equal to C ಐತಿ. 2:1:1 ಬರ್ತೈತಿ ಇಲ್ಲಿ. 2:1:1 ಇದು ಪ್ರಾಫಿಟ್. ಅಂದ್ರೆ investment into time is equal to profit ಆಕೈತಿ. ಟೈಮ್ ಬರ್ಬೇಕಾದ್ರೆ ಪ್ರಾಫಿಟ್ ಡಿವೈಡೆಡ್ ಬೈ ಇನ್ವೆಸ್ಟ್ ಮಾಡ್ಬೇಕು. ಅಂದ್ರೆ 2 ಡಿವೈಡೆಡ್ ಬೈ 2 ಮಾಡಿದ್ವಿ ಅಂದ್ರೆ ಇದು ಎದ್ ಆಕೈತಿ. 1 ಡಿವೈಡೆಡ್ ಬೈ 3 ಮಾಡಿದ್ವಿ ಅಂದ್ರೆ ಇದು ಬಿ ಆಕೈತಿ ಟೈಮದ್ದು. ಆಮೇಲೆ ಸಿದ್ದು 1 ಡಿವೈಡೆಡ್ ಬೈ 4 ಮಾಡ್ತೀವಿ. ಇದು 1, 1 by 3, 1 by 4 ratio ಬರ್ತೈತಿ. LCM ತೊಗೊಂಡ್ರಿ, LCM 12 ಆಕೈತಿ. 12 ಇಷ್ಟು ಮೂರು ನಾಲ್ಕಲೆ 12, ನಾಲ್ಕು ಮೂರಲೆ 12, ಅಂದ್ರೆ 12:4:3 ಇವ್ರದ್ದು ಟೈಮ್ ಪೀರಿಯಡ್ ಆಕೈತಿ. ಇಲ್ಲಿ ಒಂದು ಆಯತದ ಉದ್ದನ 20% ಜಾಸ್ತಿ ಮಾಡ್ತಾರೆ ಮತ್ತು ಅಗಲ 25% ಕಡಿಮೆ ಮಾಡ್ತಾರೆ. ಆಯತದ ವಿಸ್ತೀರ್ಣ ಎಷ್ಟು ಬದಲಾಕೈತಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಸಕ್ಸಸಿವ್ ರೇಟ್ ತೊಗೊಂಡು 20% ಜಾಸ್ತಿ ಮಾಡ್ತಾರೆ, ಪ್ಲಸ್ನಾಗ ಆಕೈತಿ. 25% ಕಮ್ಮಿ ಮಾಡ್ತಾರೆ, ಮೈನಸ್ 25. ಪ್ಲಸ್ ಮೈನಸ್ ಇದ್ದಾಗ ಮೈನಸ್ 25 ಇಂಟು 20 ಡಿವೈಡೆಡ್ ಬೈ 100 ಮಾಡ್ತೈತಿ ಇಲ್ಲಿ. 25 ನಾಲ್ಕಲೆ 100, ನಾಲ್ಕು ಐದಲೆ 20, 20 ಮೈನಸ್ 30 ಆಕೈತಿ ಇಲ್ಲಿ. ಅಂದ್ರೆ 10% ಡಿಕ್ರೀಸ್ ಆಕೈತಿ ಇಲ್ಲಿ. ಇಲ್ಲಾಂದ್ರೆ ರೇಷಿಯೋ ಮೆಥಡ್ ನೋಡ್ರಿ ಇಲ್ಲಿ. ಸ್ಟಾರ್ಟಿಂಗ್ ಆಮೇಲೆ ಇಲ್ಲಿ 20% ಜಾಸ್ತಿ ಮಾಡ್ತಾರೆ. 25ಲೆ 100, 5 ಟು 6 ಆಕೈತಿ ಜಾಸ್ತಿ ಮಾಡಿದ್ದೆ. 25ಲೆ 400, 4:3 ಆಕೈತಿ ಇಲ್ಲಿ. ಅಂದ್ರೆ 20 ರೇಷಿಯೋ 18. ಎಷ್ಟು ಕಮ್ಮಿ ಆಕೈತ್ರಿ ಇಲ್ಲಿ? 2, 2 ಅಪಾನ್ 20 ಇಂಟು 100 ಮಾಡ್ಬೇಕು. ಎರಡು ಹತ್ತಲೆ ಹತ್ತು, ಒಂದ್ಲೆ 10% ಡಿಕ್ರೀಸ್ ಆಕೈತಿ. 8,000 ಅಮೌಂಟ್ನ 10% ಮತ್ತು 20% ಸಿಂಪಲ್ ಇಂಟ್ರೆಸ್ಟ್ನಾಗ ಕೊಡ್ತಾರೆ. ಟೋಟಲ್ ಇಂಟ್ರೆಸ್ಟ್ ರೇಷಿಯೋ 3 ವರ್ಷದ ಮೇಲೆ 3,600 ಕರಿ. ಹಂಗಾದ್ರೆ 10%ನಾಗ ಎಷ್ಟು ಇಂಟ್ರೆಸ್ಟ್, ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿರ್ತಾರೆ ಅಂತಂದು ಕೇಳಿರ್ತಾರೆ ಇಲ್ಲಿ. ನೋಡಿರಿ, ಟೋಟಲ್ ರೇಟ್ ತೊಗೊಂಡ್ರಿ ಇಲ್ಲಿ. ಅಂದ್ರೆ 3,600 ಇದನ್ನು ಇಂಟ್ರೆಸ್ಟ್ ಕೊಟ್ರೆ 8,000ಕ್ಕೆ ಇಂಟು 100 ಮಾಡೋನು. ಎರಡು ಜೀರೋ ಎರಡು ಜೀರೋ, ಎಂಟು ನಾಲ್ಕಲೆ 32, ಎಂಟು ಐದಲೆ 40. ರೇಟು, ಟೋಟಲ್ ರೇಟ್ 45% ಬರ್ತೈತಿ. ನೋಡಿರಿ, ಇಲ್ಲಿ 10% ಕೊಟ್ರೆ 3 ವರ್ಷಕ್ಕೆ ಅದು 30% ಆಕೈತಿ. ಇಲ್ಲಿ 20% ಕೊಟ್ರೆ ಅದು 3 ವರ್ಷಕ್ಕೆ 60% ಆಕೈತಿ. ಇಲ್ಲಿ 3 ವರ್ಷದ ಕಾಮನ್ ಆಗಿ 45% ಬರ್ತೈತಿ ಇಲ್ಲಿ. ಇದು 15%, ಇದು 15%. ಅಂದ್ರೆ 1:1 ರೇಷಿಯೋದಾಗ ಆಕೈತಿ. 2 is equal to 8,000 ಆಕೈತಿ, 1 is equal to 4,000 ಆಕೈತಿ. ಅಂದ್ರೆ 10%ನಾಗ 4,000 ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ.